ನಮಸ್ಕಾರ. ನಾವು ಕರವೇ ಗಜಸೇನೆಯಿಂದ ತಾಯ್ನಾಡು ರಾಘವೇಂದ್ರ. ಏನೊಂದು ಜನಸ್ನೇಹಿ ಪೊಲೀಸ್ ಚಾನಲ್ ಹೆಸರೇ ಹೇಳುವ ಹಾಗೆ ಈ ಜನಸ್ನೇಹಿ ಪೊಲೀಸ್ ಚಾನಲ್ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಈ ಒಂದು ವಾರ್ಷಿಕೋತ್ಸವಕ್ಕೆ ನಾವು ಕರವೇ ಗಜಸೇನೆಯಿಂದ ಮತ್ತು ಕನ್ನಡ ನಾಡಿನ ಜನತೆಯ ಪರವಾಗಿ ಒಂದು ಅಭಿನಂದನೆಗಳು ಮತ್ತು ಶುಭಾಶಯಗಳು ಕೋರ್ತಾ ಇದ್ದೇವೆ. ಈ ಒಂದು ಜನಸ್ನೇಹಿ ಪೊಲೀಸ್ ಚಾನಲ್ ಹೆಸರೇ ಹೇಳುವ ಹಾಗೆ ಜನಸ್ನೇಹಿಯಾಗಿ, ಪೊಲೀಸರ ಸ್ನೇಹಿಯಾಗಿ ಒಂದು ಅತ್ಯುತ್ತಮ ಕೆಲಸ ಮಾಡ್ತಾ ಇದೆ. ಇವತ್ತು ಒಂದು ಸಾಮಾನ್ಯ ಜನರು ಮತ್ತು ಪೊಲೀಸರ ನಡುವೆ ಒಂದು ವೇದಿಕೆಯಾಗಿ ಕೆಲಸ ಮಾಡ್ತಾ ಇದೆ. ಈ ರೀತಿಯ ಒಂದು ಅತ್ಯುತ್ತಮವಾದಂಥ ಚಾನಲ್ಲು ಎರಡನೇ ವರ್ಷ ಯಶಸ್ವಿಯಾಗಿ ಪೂರೈಕೆ ಆಗ್ತಾ ಇದೆ. ಇವತ್ತು ಹಲವಾರು ಚಾನಲ್ಗಳಿರ್ಬೋದು, ಆದರೆ ಇದೊಂದು ಡಿಫ್ರೆಂಟಾಗಿ ಅವರು ಇವರೊಂದು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇಂಥ ಒಂದು ಚಾನಲಿಗೆ ಶುಭವಾಗಲಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಇನ್ನೂ ನೂರಾರು ವರ್ಷಗಳ ಕಾಲ ಈ ಒಂದು ಚಾನಲ್ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳಿ ಅಂತ ತಾಯಿ ಭುವನೇಶ್ವರಿಲಿ ನಾವು ಕೇಳ್ಕೊತಾ ಇದ್ದೇವೆ. ಧನ್ಯವಾದಗಳು, ನಮಸ್ಕಾರ. ಜೈ ಭುವನೇಶ್ವರಿ ತಾಯಿ.